ರಾಜ್ಯಾದ್ಯಂತ ಈಗಾಗಲೇ ಯೂರಿಯಾ ಗೊಬ್ಬರದ್ದು ಸಮಸ್ಯೆ ಉಂಟಾಯ್ತು. 2 ತಿಂಗಳಾಯ್ತು. 2 ತಿಂಗಳದಿಂದನೂ ಗೊಬ್ಬರ ಸಿಗ್ಲಾರ್ದಕ್ಕ ಒಂದು ಮೇಲ್ ಗೊಬ್ಬರ ಹಾಕಕ್ ಇರ್ಲಾರ ಸಿಗ್ಲಾರ್ಕ ಮೆಕ್ಕೆಜೋಳ ಹಾಳಾದ್ವು, ಈರುಳ್ಳಿನ ಹಾಳಾದ್ವು, ಕೆಂಪಾಗಿ ಎಲ್ಲ ಫೇಲಾಗಿ ಹೋಗ್ಬಿಟ್ಟು. ಈಗ ಗೊಬ್ಬರಕ್ಕೆ ಅಲ್ದಾಡಿ 2 ತಿಂಗಳಾದ್ರೂ ಗೊಬ್ಬರ ಇಲ್ಲ, ಇನ್ನೂವರೆಗೆ ಅದ್ರ ಗೊಬ್ಬರ ಸಿಗ್ತಾ ಇಲ್ಲ ಯೂರಿಯಾ ಗೊಬ್ಬರ. ಶೀಘ್ರದಲ್ಲಿ ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರಾದ ಏನು ಇವತ್ತು ಶಿವರಾಜ್ ತಂಗಡಿಗೆ ಅವರು ನಮ್ಮದು ಮುಖ್ಯಮಂತ್ರಿಯಲ್ಲಿ ಒಂದು ಹೋಗಿ ಸಭೆ ಮಾಡಿ ಆ ಒಂದು ಯೂರಿಯಾ ಗೊಬ್ಬರ ಸ್ಟಾಕ್ ಮಾಡಬೇಕು. ಯಾರು ಹೋದ್ರೆ ಒಂದು ಚೀಲ 2 ಚೀಲ ಇಷ್ಟು ದಿನ ಎಲ್ಲೇ ಒಂದು ಲೋಡ್ ಬರ್ತೈತಿ, ರಾತ್ರಿ ರಾತ್ರಲ್ಲಿ ಹೋಗಿ ಮಕ್ಕಂಡು ರೈತರು ತರಂತ ವ್ಯವಸ್ಥೆ ಆಗುತ್ತಾ, ಆಫೀಸ್ ಕಾಯಂತ ವ್ಯವಸ್ಥೆ ಆಗುತ್ತಾ. ಆ ವ್ಯವಸ್ಥೆ ನೀವು ಮಾಡಬಾರ್ದು. ಈಗ ನಾವು ಸಿದ್ಧತೆ ಮಾಡ್ಕೊಂಡು ಮುಂಗಾರಿನ, ಆ ಮುಂಗಾರಿನ ಹಿಂಗಾರಿ ಸಿದ್ಧತೆ ಮಾಡ್ಕೊಂಡು ಹಿಂಗಾರಿ ಬಿತ್ತಕ್ಕೆ ಸಿದ್ಧತೆ ಮಾಡ್ಕೊಂಡಿವಿ. ಹಿಂಗಾರಿ ಬಿತ್ತನೆ ಮಾಡ್ಬೇಕಾದ್ರೆ ಈಗ ಸೀದಾ ನಮ್ಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಅದನ್ನ ಏನು ಮುಂಗಾರಿ ಹಾಳಾದಂತ ಹಿಂಗಾರಿನ ಹಾಳಾಗಂತ ವ್ಯವಸ್ಥೆಗೆ ಬಿಡ್ಬೇಡ್ರಿ ನೀವು. ಈ ಕೂಡಲೇ ನಮ್ಗೇನಿದ್ರೆ ಆ ಗೊಬ್ಬರ ನಾವು ಜಿಲ್ಲೆದಾಗ ಸ್ಟಾಕ್ ಹಾಕ್ಕೊಂಡು ಯಾವಾಗ ಹೋದ್ರು ರೈತರಿಗೆ ಎಷ್ಟು ಬೇಕು ಅಷ್ಟು ಗೊಬ್ಬರ ಸಿಕ್ಕಿರ್ಬೇಕು. ಆ ರೀತಿ ನೀವು ಸ್ಟಾಕ್ ಮಾಡ್ಕೊಳಂತ ವ್ಯವಸ್ಥೆನ ಇವತ್ತು ಸಚಿವರು ಹಾಗೂ ಮುಖ್ಯಮಂತ್ರಿ ಅವರು, ಇವತ್ತು ಸ್ಥಳೀಯ ಶಾಸಕರು, ನಾನು ಎಲ್ಲರಿಗೆ ಮನವಿ ಮಾಡ್ಕೊಂತೀನಿ. ಆಗ ನಿಮ್ಮನ್ನ ಕೇಳಲ್ದಾರ ನಾವು ಯಾರನ್ನ ಕೇಳೋಣ? ರೈತರು ನಿಮ್ ಕೇಳಬೇಕಾಗತ್ತ. ನೀವು ಅದನ್ನ ಮುಂಚಿತವಾಗಿ ಅದನ್ನ ವ್ಯವಸ್ಥೆ ಕೈಗೊಳ್ಬೇಕು. ಕೈಗೊಳ್ಳಲಿಲ್ಲ ಅಂದ್ರೆ ರೈತರು ಏನೈತಿ, ಈ ಹಿಂಗಾರಿನ ಮುಂಗಾರಿ ಹೆಂಗ ಅದು ಹಿಂಗಾರಿನ ಹಂಗ ಹಾಳಾಗಂತ ಕೈ ಬಿಡ್ಬೇಡ್ರಿ. ಏಟ್ ರೇಟ್ ಹಿಂಗಾರಿಯಾಗಾರ ಬಳಕೊಂಡು ರೈತರಿಗೆ ಬದುಕ್ಯಣಕ್ಕ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ ನಾನು.